ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತು ನಮ್ಮ ಹಳ್ಳಿ ಕಡೆ ಯಾವ ಥರ ಬಜ್ಜಿ ಮಾಡ್ತೀವಿ ಅಂತ ಹೇಳಿ ನಿಮ್ಮೆಲ್ಲರಿಗೂ ಕೂಡ ನಾನು ಇಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ನಾನು ಕಾರುಕಲ್ ತೊಗೊಂಡೇನಿ, ನಮ್ಮ ಕಡೆ ಇದಕ್ಕೆ ಕಾರುಕಲ್ ಅಂತಾರೆ. ಇದರಲ್ಲಿ ನಾನು ಸ್ವಲ್ಪ ಕೊತ್ತಂಬರಿ, ಒಂದು 4 ಮೆಣಸಿನ್ಕಾಯಿ ಆಗುವಷ್ಟು ಹಾಕೀನಿ. ಇವಾಗ ಸ್ವಲ್ಪ ಜೀರಿಗೆ ಹಾಕ್ತಾ ಇದ್ದೀನಿ. ಜೀರಿಗೆ ಹಾಕಿದ ನಂತರ ಸ್ವಲ್ಪ ಅಜ್ವಾನ ಹಾಕ್ತಾ ಇದ್ದೀನಿ. ಅಜ್ವಾನ ಅಂತಾರಲ್ಲ, ಅಜ್ವಾನ ಹಾಕ್ತಾ ಇದ್ದೀನಿ. ಇಷ್ಟು ಎಲ್ಲ ಹಾಕಿದ ನಂತರ ಸಣ್ಣದಾಗಿ ಏನು ಮಾಡ್ಕೋಬೇಕಂದ್ರೆ ಇದನ್ನು ಕುಟ್ಕೋಬೇಕು. ನಮ್ಮ ಕಡೆ ಎಲ್ಲ ಏನು ಮಾಡ್ತಾರಂದ್ರೆ ಈ ಥರ ಕಲ್ಲಲ್ಲಿ, ಅಂದ್ರೆ ಕಾರು ಕಲ್ಲು ಅಂತೀವಿ ನಾವು, ಈ ಥರ ಹಾಕಿಬಿಟ್ಟು ಎಲ್ಲ ದಪಾಟಿ ಮಾಡ್ಬೇಕಾದ್ರೆ ಏನಾದರೂ ಮಾಡ್ಬೇಕಂತಂದ್ರೆ ಈ ಥರ ಕಲ್ಲಲ್ಲಿ ಜಜ್ಜಿಬಿಟ್ಟು ಹಾಕ್ತೀವಿ. ಜೀರಿಗೆ ಕೂಡ ಈ ಥರ ಜಜ್ಜಿ ಹಾಕೋದ್ರಿಂದ ಟೇಸ್ಟ್ ಕೂಡ ಚೆನ್ನಾಗಿ ಬರ್ತೈತಿ ಮತ್ತು ಸ್ಮೆಲ್ ಕೂಡ ಎರಡೂ ತುರ್ದನ, ಜೀರಿಗೆ ಆಗಿರ್ಬೋದು ಅಜ್ವಾನ ಎರಡೂ ತುರ್ದನ ಸ್ಮೆಲ್ ಚಂದ ಬರ್ತೈತಿ ಮತ್ತು ಎಲ್ಲ ಕಡೆ ಸ್ಪ್ರೆಡ್ ಆಗ್ತೈತಿ ಅದು. ಹಾಗಾಗಿ ತಿನ್ನುವಾಗ ತುಂಬಾ ಚೆನ್ನಾಗಿ ಹತ್ತುತ್ತೆ. ಇದನ್ನ ಪೂರ್ತಿಯಾಗಿ ಏನು ಮಾಡ್ಕೋಬೇಕಂದ್ರೆ ಇವಾಗ ಸಣ್ಣದಾಗಿ ಕುಟ್ಕೋಬೇಕು. ಈ ಥರ ಕುಟ್ಟಿ ಹಾಕೋದ್ರಿಂದ ಟೇಸ್ಟ್ ಕೂಡ ಚೆನ್ನಾಗಿ ಬರ್ತೈತಿ ಮತ್ತು ಖಾರ ಎಲ್ಲ ಕಡೆ ಅಂದರೆ ಎಲ್ಲ ಕಡೆ ಮಿಕ್ಸ್ ಚೆನ್ನಾಗಿ ಆಗ್ತೈತಿ ಅಂತ ಹೇಳ್ಬೋದು. ಇವಾಗ ಇದನ್ನು ಪಕ್ಕಕ್ಕೆ ಸರಿಸ್ಕೊಂಡು ನಾನು ಒಂದು ಇಲ್ಲಿ ಏನು ಮಾಡ್ತಾಯಿದ್ದೀನಿ ಅಂದ್ರೆ ಬೌಲ್ ತುಕ್ತಾ ಇದ್ದೀನಿ. ಈ ಬೌಲ್ಗೆ ನಿಮ್ಗೆ ಎಷ್ಟು ಬೇಕಲ್ಲ, ನಿಮ್ಮ ಮನೆಗೆ ಎಷ್ಟು ಜನ ಅದಾರಲ್ಲ ಅಷ್ಟು ನೀವು ಹಿಟ್ಟನ್ನು ತೊಗೋಬೋದು. ನಾನು ಇಲ್ಲಿ ಕಡಲೆ ಹಿಟ್ಟನ್ನು ಆಲ್ರೆಡಿ ಚಾನ್ಸ್ ಇಟ್ಕೊಂಡಿನಿ. ಅದನ್ನು ಈಗ 1.5 ಕಪ್ ಆಗುವಷ್ಟು ಕಡಲೆ ಹಿಟ್ಟನ್ನು ಹಾಕುತ್ತಾ ಇದ್ದೀನಿ. ಇಲ್ಲಿ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ನಿಮ್ಗೆ ನೋಡ್ಕೊಂಡು ಹಾಕಿ, ನಿಮ್ದು ಹಿಟ್ಟು ಎಷ್ಟಿತ್ಲೆ ಅಷ್ಟು. ಇವಾಗ ಉಪ್ಪು ಹಾಕಿದ ನಂತರ ನಾನು ಇಲ್ಲಿ ಈರುಳ್ಳಿಯನ್ನು ಹಾಕ್ತಾಯಿದ್ದೀನಿ. ಒಂದು ಈರುಳ್ಳಿ ತೊಗೊಂಡೀನಿ, ನಾನು ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ. ನಿಮ್ಗೆ ನೀವು ಉದ್ದುದ್ದು ಬೇಕಾದ್ರೆ ಕಟ್ ಮಾಡಿ ಹಾಕೋಬೋದು, ಇನ್ನೂ ಜಾಸ್ತಿ ಬೇಕಾದರೂ ಕೂಡ ಹಾಕೋಬೋದು. ನನ್ನ ಇಲ್ಲಿ ಸ್ವಲ್ಪ ಅಂದರೆ ಒಂದು ಈರುಳ್ಳಿಯನ್ನು ಹಾಕಿದ್ದೀನಿ. ಇವಾಗ ಅರ್ಶಿನ ಪುಡಿ ಹಾಕ್ತಾಯಿದ್ದೀನಿ. ಅರ್ಶಿನ ಪುಡಿ ಹಾಕೋದ್ರಿಂದ ಒಂಥರ ರುಚಿ ಕೂಡ ಚೆನ್ನಾಗಿ ಬರ್ತೈತಿ ಮತ್ತು ಕಲರ್ ಕೂಡ ಭಾಳ ಚಂದ ಬರ್ತೈತಿ, ನೋಡೋಕೆ ಕೂಡ ಚಂದ ಕಾಣ್ತಾವು ಬಜ್ಜಿ ಅಂತ ಹೇಳಿ ಅರ್ಶಿನ ಪುಡಿ ಹಾಕ್ತಾಯಿದ್ದೀನಿ. ಅರ್ಶಿನ ಪುಡಿ ಹಾಕಿದ ನಂತರ ನಾವೇನು ಈಗ ಕುಟ್ಟಿ ಇಟ್ಕೊಂಡೇನಿಲ್ಲ ಕೊತ್ತಂಬರಿ, ಅಜ್ವಾನ, ಜೀರಿಗೆ ಎಲ್ಲ, ಅದನ್ನು ಇಲ್ಲಿ ಒಂದು ಸ್ಪೂನ್ ಆಗುವಷ್ಟು ಹಾಕ್ತಾಯಿದ್ದೀನಿ. ಮೆಣಸಿನ್ಕಾಯಿ ಕಡಕಿದ್ದು ಅಂದ್ರೆ ಸ್ವಲ್ಪ ಹಾಕ್ಬೇಕಾಗ್ತೈತಿ. ಇವಾಗ ಮೆಣಸಿನ್ಕಾಯಿ ಕಡಕದವು, ಹಾಗಾಗಿ ನಾನು ಒಂದು ಸ್ವಲ್ಪ ಹಾಕಿದ್ದೀನಿ. ಇವಾಗ ಸ್ವಲ್ಪ ಸ್ವಲ್ಪ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟೆ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಒಂದು ಗಂಟೆ ಒಂದು ಸ್ವಲ್ಪ ಗಂಟು ಇಲ್ದಂಗೆ ಚೆನ್ನಾಗೆ ಎಲ್ಲ ಸಾಫ್ಟಾಗಿ ಬರಬೇಕು. ಅದೆಲ್ಲ ಚೆನ್ನಾಗಿ ಏನು ಮಾಡಬೇಕು ನೀವು ಕಲಿಸ್ಕೋಬೇಕು. ಇವಾಗ ಕೈಲಿ ಕೂಡ ನೀವು ಕಲಿಸ್ಕೋಬೋದು.
ಪೂರ್ತಿ ಎಲ್ಲ ಸಾಫ್ಟ್ ಅಂದ್ರೆ ಒಂದೇ ಹದಕ್ಕೆ ಬರೋ ಥರ ನೀವೇನು ಮಾಡಬೇಕು, ಒಮ್ಮೆ ಹಾಕಬಾರ್ದು ನೀರು, ಸ್ವಲ್ಪ ಸ್ವಲ್ಪ ನೀರು ಹಾಕಿ ನಾವು ಬಜ್ಜಿ ಹಿಟ್ಟಿನ ಹದಕ್ಕೆ ಕಲಿಸ್ಕೋಬೇಕು. ನೀವು ನೋಡ್ಬೋದು ಇಲ್ಲಿ ನಾನು ಕಲಿಸ್ಕೊಂಡೇನಿ. ಇಲ್ಲಿ ಒಂದು ಸ್ವಲ್ಪ ಏನು ಮಾಡ್ತಾಯಿದ್ದೀನಿ ಅಂದ್ರೆ ನಾನು ಅಡುಗೆ ಸೋಡಾ ಒಂದು ಚಿಟಿಕೆ ಅಷ್ಟು ಅಡುಗೆ ಸೋಡಾ ಹಾಕೋತಾ ಇದ್ದೀನಿ. ಇದು ಆಪ್ಷನಲ್ಲು, ನಿಮಗೆ ಬೇಕಾದರೆ ನೀವು ಹಾಕೋಬೋದು, ಬೇಡ ಅಂತಂದರೆ ಸ್ಕಿಪ್ ಕೂಡ ಮಾಡ್ಬೋದು. ಈಗ ಹಾಕಿದ ನಂತರ ಚೆನ್ನಾಗಿ ಎಲ್ಲ ಏನು ಮಾಡೋದು ಮಿಕ್ಸ್ ಮಾಡ್ಕೋಬೇಕು. ಇಲ್ಲಿ ಪಕ್ಕಕ್ಕೆ ನನ್ನ ಮಗಳು ಬೇರೆ ಕೂತಾಳ, ಅವಳು ಕಿತಾಪತಿ ಮಾಡಕತ್ತಾಳು. ಸ್ವಲ್ಪ ಏನು ಮಾಡಬೇಕು, ಎಲ್ಲ ಚೆನ್ನಾಗಿ ಕಲಿಸ್ಕೊಬೇಕು. ಒಂದು 10 ನಿಮಿಷ ಬಿಟ್ಟು ಕೂಡ ನೀವು ಮಾಡ್ಕೋಬೋದು, ಇಲ್ಲ ಆದಷ್ಟು ಕೈಲಿ ನೀವು ಕಲಸಿದ ಕೂಡಲೇ ಕೂಡ ನೀವು ಮಾಡ್ಕೋಬೋದು, ಅದಕ್ಕೇನಿಲ್ಲ. ನಾನು ಇಲ್ಲಿ ಏನಾಗಿತ್ತು ಅಂದ್ರೆ ನನ್ನ ಹಿಟ್ಟು ಒಂದು ಸ್ವಲ್ಪ ಜಾಸ್ತಿನ ನೆನೆದೈತಿ, ಹಾಗಾಗಿ ಒಂದು ಸ್ವಲ್ಪ ತಿಳು ಕಾಣ್ತಾ ಇದೆ. ಯಾಕಂದರೆ ಒಂದು ಅರ್ಧ ಗಂಟೆನೇ ನೆನೀತದ ಹಿಟ್ಟು, ಹಾಗಾಗಿ ಒಂದು ಸ್ವಲ್ಪ ಫುಲ್ ಸಾಫ್ಟ್ ಆಗಿಬಿಟ್ಟಿದೆ. ಬಟ್ ಅದಕ್ಕೇನೂ ಇಲ್ಲ, ಬಜ್ಜಿ ಏನಿಲ್ಲ, ಮಸ್ತ್ ಬಂದವು, ಸೂಪರ್ ಆಗಿದಾವು, ಏನೂ ಪ್ರಾಬ್ಲಮ್ ಆಗಿಲ್ಲ. ನೀವು ನೋಡ್ಬೋದು ನಾನು ಇಲ್ಲಿ ಹಾಕ್ತಾಯಿದ್ದೀನಿ. ಎಣ್ಣೆ ಕೂಡ ಚೆನ್ನಾಗಿ ಕಾದಿದೆ. ನಾನು ಸ್ವಲ್ಪ ಮಾಡ್ತಾಯಿದ್ದೀನಿ, ಹಾಗಾಗಿ ಸ್ವಲ್ಪ ಎಣ್ಣೆ ಕೂಡ ಹಾಕೀನಿ. ನಿಮ್ಗೆ ದೊಡ್ಡ ಬೇಕಾದ್ರೆ ನೀವು ದೊಡ್ಡ ಹಾಕ್ಬೋದು, ನಾನು ಇಲ್ಲಿ ಸಣ್ಣ ಸಣ್ಣನ ಹಾಕ್ತಾಯಿದ್ದೀನಿ. ಸಣ್ಣ ಹಾಕೋದ್ರಿಂದ ಏನಾಗ್ತಂದ್ರೆ ಚೆನ್ನಾಗಿ ಒಳಗಡೆ ಇರುವಂಥ ಹಿಟ್ಟು ಕೂಡ ಏನಾಗ್ತೈತಿ, ಚೆನ್ನಾಗಿ ಬೇಯ್ತೈತಿ ಕೂಡ. ನೋಡ್ರಿ ಯಾವ ಥರ ಉಬ್ಬಿ ಬಂದವು ನೋಡ್ರಿ, ತುಂಬಾ ಚೆನ್ನಾಗಿ ಕೂಡ ಆಗಿದಾವು. ಕಲರ್ ಕೂಡ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. ನಿಮಗೆ ಗೊತ್ತಲ್ಲ, ಇಷ್ಟ ಆಯ್ತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ಒಂದು ಮೀಡಿಯಮ್ ಸೈಜ್ನಲ್ಲಿ ಉರಿ ಇಟ್ಟು ನೀವೇನು ಮಾಡ್ಬೇಕಂದ್ರೆ ಚೆನ್ನಾಗಿ ಬೇಯಿಸ್ಕೋಬೇಕು. ಜಾಸ್ತಿ ಇಟ್ಬಿಟ್ರಂದ್ರೆ ಮೇಲ್ಗಡೆದಷ್ಟೇ ಬೇಯ್ತೈತಿ, ಒಳಗಡೆ ಅದು ಹಿಟ್ಟೆಲ್ಲ ಅದೇ ಥರ ಇರ್ತೈತಿ. ನೀವು ನೋಡ್ಬೋದು ನೋಡ್ರಿ ಎಷ್ಟು ಚಂದ ಬೆಂದವು. ಇವಾಗೆಲ್ಲ ನಾನು ಒಂದು ಪ್ಲೇಟ್ದಾಗ ತಕ್ಕೋತಾ ಇದ್ದೀನಿ. ಇಲ್ಲಿ ನೋಡ್ಬೋದು ನಾನು ಮತ್ತೊಂದು ಸಲ ಕೂಡ ಹಾಕೇನಿ. ಇಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ ನೋಡ್ರಿ ಎಷ್ಟು ಸಾಫ್ಟ್ ಬಂದವು, ಎಷ್ಟು ದಪ್ಪ ದಪ್ಪದಾಗಿ ಆಗ್ಯಾವು ಕೂಡ, ಉಬ್ಬಿದವು ಕೂಡ ನೋಡ್ಬೋದು ನೀವು. ನೋಡ್ರಿ ಕಲರ್ ಕೂಡ ಎಷ್ಟು ಚೆನ್ನಾಗಿ ಬಂದಿದೆ. ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಎಲ್ಲರಿಗೂ ಧನ್ಯವಾದಗಳು. ಬಾಯ್ ಬಾಯ್.